Kudur news ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಬಸ್ ನಿಲ್ದಾಣದ ಮುಖ್ಯ ರಸ್ತೆಯ ಊರ ನೆನಪು ತರಿಸುವಂತಹ ಎಂಬತ್ತು ವರ್ಷದ ಆಸುಪಾಸಿನ ಮರಗಳು ಇದೀಗ ನೆನಪಿನ ಪುಟ. ಕುದೂರು ಗ್ರಾಮದಲ್ಲಿ ರಸ್ತೆ ಅಗಲೀಕರಣದ ಸದ್ದು ಸುಮಾರು ನಾಲ್ಕೈದು ವರ್ಷಗಳಿಂದ ಕುದೂರು ಗ್ರಾಮದಲ್ಲಿ ಚರ್ಚೆಯಾಗುತ್ತಿತ್ತು. ಇದರ ಬೆನ್ನಲ್ಲೇ ಕುದೂರು ಬಸ್ ನಿಲ್ದಾಣದ ಅಶ್ವತ್ಥಕಟ್ಟೆ ಅರಳಿ ಮರವೂ ಸಹ ಧರೆಗುರುಳಿ ಬಿದ್ದಿತ್ತು. ರಸ್ತೆಯ ಅಗಲೀಕರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ತಿಂಗಳ ಕೊನೆ ವಾರದಲ್ಲಿ ಕುದೂರು ಗ್ರಾಮದ ಬಸ್ ನಿಲ್ದಾಣದ ಮುಖ್ಯ ರಸ್ತೆಯಲ್ಲಿನ ಮರಗಳು ಸಹ ಟೆಂಡರ್ ಪ್ರಕ್ರಿಯೆಯಿಂದ ಮರಗಳು ಧರೆಗುರುಳಿದವು.
ಈ ಮರಗಳು ಧರೆಗುರುಳಲು ಮುಖ್ಯ ಕಾರಣವೇ ಈ ಮುಖ್ಯ ರಸ್ತೆಯಲ್ಲಿ ಆಗುತ್ತಿದ್ದಂತಹ ಟ್ರಾಫಿಕ್ ಕಿರಿಕಿರಿ. ಮುಖ್ಯ ರಸ್ತೆಯಲ್ಲೇ ಟ್ರಾಫಿಕ್ ಕಿರಿಕಿರಿ ಹೇಗೆ ಸಂಭವಿಸುತ್ತಿತ್ತು ಎಂಬುದಕ್ಕೆ ಉತ್ತರ ಹೀಗಿದೆ ನೋಡಿ. ಕುದೂರು ಗ್ರಾಮದ ರಸ್ತೆಯ ಇಕ್ಕೆಲೆಗಳಲ್ಲಿ ಅಂಗಡಿಗಳ ಸಾಲುಗಳನ್ನೇ ಕಾಣಬಹುದಾಗಿದೆ. ಈ ಅಂಗಡಿಗಳಲ್ಲಿ ಅಗತ್ಯ ವಸ್ತುಗಳ ಖರೀದಿಗೆ ತಮ್ಮ ವಾಹನದ ಮೂಲಕ ಬರುವಂತಹ ಗ್ರಾಹಕರು ನಡು ರಸ್ತೆಯಲ್ಲೇ ತಮ್ಮ ವಾಹನಗಳನ್ನ ನಿಲ್ಲಿಸಿ ಅಂಗಡಿಗಳಲ್ಲಿ ಅಗತ್ಯ ವಸ್ತುಗಳನ್ನ ಖರೀದಿಸಲು ಮುಂದಾಗುತ್ತಾರೆ. ಹೀಗೆ ಜನರೇ ಮಾಡಿದಂತಹ ತಪ್ಪಿನಿಂದಾಗಿ ಇಂದು ಕುದೂರು ಗ್ರಾಮದ ಮುಖ್ಯ ರಸ್ತೆಯಲ್ಲಿನ ರಸ್ತೆ ಅಗಲೀಕರಣ ಮತ್ತು ಟ್ರಾಫಿಕ್ ಕಿರಿಕಿರಿ ನೆಪವೊಡ್ಡಿ ಕುದೂರಿನ ಬಸ್ ನಿಲ್ದಾಣದ ಮುಖ್ಯ ರಸ್ತೆಯ ಮರಗಳು ಸಹ ತೆರವಾದವು. ಮರಗಳನ್ನು ತೆರವುಗೊಳಿಸಿದ ನಂತರ ಸುಮಾರು ಒಂದೂವರೆ ತಿಂಗಳಾದರೂ ಸಹ ಈ ರಸ್ತೆಗೆ ಇದುವರೆಗೂ ಡಾಂಬರೀಕರಣವಾಗಲಿಲ್ಲ. ಮಳೆ ಬಂತೆಂದರೆ ವಾಹನ ಸವಾರರು ಈ ರಸ್ತೆಯಲ್ಲಿ ಓಡಾಡಲು ಹರಸಾಹಸವನ್ನೇ ಪಡುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕುದೂರಿನ ಗುಂಡಿ ಬಿದ್ದ ರಸ್ತೆಗಳಿಗೆ ತೇಪೆ ಹಚ್ಚುತ್ತಾರಾ ಅಥವಾ ರಸ್ತೆ ಅಗಲೀಕರಣ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.